ಯಪ್ಪ ಸಿದ್ದರಾಮಪ್ಪ, ನಿನಗೇ ನಂಬೇನಪ್ಪ, ನನ್ನ ಮಗನಿಗಿಟ್ಟು ಉಳಿಸ್ಕೊಡಪ್ಪ. ಸಾಯುತ್ತನ ನಿನ್ನ ಸೇವೆ ಮಾಡ್ಕೊಂಡ್ ಇಲ್ಲೇ ಬಿದ್ದಿರ್ತೇನಪ್ಪ. ನೋಡು ತಮ್ಮ, ಹೆಂಗ ತಿರುತ್ತಾಳ ನೋಡ್, ನನ್ನ ಮಗನಿಗೆ ಹುಚ್ಚು ಮಾಡಿ ಹೆಂಗ ತಿರುತ್ತಾಳ ನೋಡು ಗಂಡನ ಸಂಗಟ. ನನ್ನ ಮಗನ ಮರಗಕ್ಕಿಗೆ ತಟ್ಲಾರ್ದ ಬಿಡಂಗಿಲ್ಲ ತಮ್ಮ.
ಹೋಗ್ಲಿ ಬಿಡು ಕಾಕ, ಅಕ್ಕಿಂದ ಏನ್ ತಂದಿದಿ? ನಮ್ ದೋಸ್ತಗ್ ಮೊದಲ ರಿಪೇರ್ ಮಾಡೋ ನಡಿ.
ಆಯ್ತು ಹೇಳ್ತಮ್ಮ, ನಡಿ ಹೋಗೋನ್ ದವಾಖಾನೆಗೆ ಹೋಗ್ಬರ್ನು.
ನಡಿ ನಡಿ.
ಏ ಬಾಬಾ ಹೋಗುವ ಜರ ಸಾಹೇಬ್ರಿಗೆ ಕರ್ಕೊಂಬ ಹೋಗು.
ಮತ್ತೆ ಏನಾಗಿದೆ ಅವನಿಗೆ?
ಯಾನಾಗ್ಯದ ನೋಡ್ರಿ ಬಾಬಾ, ಎರಡ್ ದಿನ ಆಯ್ತು ಮಗ ಹೇಳಲ್ದು.
ಊಟ ಮಾಡ್ಯಾನ?
ಊಟಾನು ಇಲ್ರಿ, ನೀರು ಇಲ್ರಿ, ಯಾನು ಕೇಳಬೇಡ್ರಿ.
ನೀರು ಕುಡ್ದಿಲ್ಲ?
ಇಲ್ರಿ,
ಯಾಕೋ ತಮ್ಮ, ಹೆಸರೇನ್ ನಿಂದು? ಹೆಸರೇನು?
ಮಾತಾಡಿಲ್ಲ ಆಗ್ಯಾವ ನೋಡ್ರಿ, ಎರಡ್ ದಿನ ಆಯ್ತು ಇದನ್ನೇ ಹೋಗ್ಯಾದ್ರಿ.
ಏನಪ್ಪಾ ನಿನ್ನ ಹೆಸರ? ಕಣ್ಣು ಬಡಿಯಲ್ಲ ಏನ? ಮತ್ತೆ ಒಂದ್ ಸ್ವಲ್ಪ ಹೊರಗ್ ಬಾ, ಮಾತಾಡ್ಬೇಕು.
ಏನಾಯ್ತ್ರಿ ಬಾಬಾ?
ಮಾತಾಡ್ಬೇಕು, ಬಾ ಬಾ. ಮತ್ತೆ ಎಷ್ಟ್ ದಿವ್ಸ ಆಯ್ತು ಅವನಿಗೆ ಆರಾಮ್ ತಪ್ಪಿ?
ಹೋರ್ ಒಂದ್ ಎರಡ್ ದಿನ ಆಯ್ತ್ರಿ ಬಾಬಾ.
ಏನು ಉಪಯೋಗ ಇಲ್ಲ, ಏನು ಕೆಲಸ ಕೊಡಂಗಿಲ್ಲ, ಹೋಪ್ಲೆಸ್ ಅದ ಕೆಲಸ. ಅವನಿಗೆ ಏನೋ ಶಾರ್ಟ್ ಫಾರ್ಮಿ ಲಾಸ್ ಆಗೈತೆಲ್ಲ, ಏನ್ ಮನೆಗೆ ಒಯ್ದು ಬಿಡ್ತಾನೆ.
ಬಾಬಾ ಹಿಂಗ ಅನ್ಬೇಡ್ರಿ, ನಿಮ್ಮ ನಿಮ್ ಕಾಲ್ ಬೀಳ್ತೀನ್ರಿ ಬಾಬಾ.
ಇಲ್ಲ ಇಲ್ಲ ಇಲ್ಲ, ಮತ್ತೆ ಏನು ಏನು ಮಾಡಪ್ಲೇ ಇಲ್ಲ, ಏನು ಮಾಡಪ್ಲೇ ಇಲ್ಲ, ಇಲ್ಲ ಇಲ್ಲ. ಕಾಲ್ ಬಿದ್ರು ಏನ್ ಮಾಡುದು? ಏನು ಕೆಲ್ಸ ಇಲ್ಲ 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 ಇಲ್ಲ, ಏನೂ ಆಗಲ್ಲಪ್ಪ, ಏನೂ ಆಗಲ್ಲ.
ನಾನ್ ಏನ್ ಬೇಕಾದ್ರೂ ಕಿಡ್ನಿ ಏನ್ ಬೇಕಾಗ್ತವ ನನ್ನ ಮಗನಿಗೆ ಉಳಿಸ್ಕೊಡ್ರಿ ಇವಾಗ.
ಮತ್ತೆ ಅಜ್ಜ ನೀ ತಿಳ್ಕೊ, ವಿಷಯ ತಿಳ್ಕೊ, ವಿಷಯ ತಿಳ್ಕೊ.
ಹಿಂಗ ಅನ್ಬ್ಯಾಡ್ರಿ
ಮನಿಗ್ ತಗೊಂಡ್ ಹೋಗಪ್ಪ, ಮನಿಗ್ ತಗೊಂಡ್ ಹೋಗು, ಮನಿಗ್ ತಗೊಂಡ್ ಹೋಗೋ ನೀ.
ತಮ್ಮ. ನೋಡು ಸಾಹೇಬ್ರ ಏನ್ ಹೇಳತ್ತಾರ.
ಏನಿಲ್ರಿ
ಏ ತಮ್ಮ, ಈ ಪೇಷಂಟ್ ಬಹಳ ಸೀರಿಯಸ್ ಅದ, ಇನ್ನ ಸ್ವಲ್ಪ ಹೊತ್ತಿಂದದ, ಏನು ಮಾಡ್ಲಕ್ ಆಗಲ್ಲ, ಮುಂದ್ ಒಯ್ದ್ರು ಏನ್ ಫಾಯ್ದಾ ಇಲ್ಲ. ಅದಕ್ಕ ಏನಿಲ್ಲ, ಮುತ್ಯಾಗ ತಿಳಿಸಿ ಹೇಳಿ ಅವ್ರಿಗೆ ಒಯ್ಬೇಕಾಗ್ತದ, ಮನಿಗ್ ಕರ್ಕೊಂಡ್ ಹೋಗ್ರಿ.
ಹೇಳ್ಬಿಟ್ರಿ ಜರ ಏನ್ ನಮ್ ದೋಸ್ತಗೆ ಏನ್
ಈಗ ನಿಮ್ ಸಮಾಧಾನ ಕಾಲಾಗ ಎರಡ್ ಟ್ಯಾಬ್ಲೆಟ್ ಕೊಡ್ತೀನು, ಅಷ್ಟ್ ಕೊಡ್ರಿ. ಮ್ಯಾಲ್ ದೇವ್ರ ಮ್ಯಾಲ್ ಬೇಡ್ಕೊಳ್, ನಾನು ಬೇಡ್ಕೋತೀನಿ, ನೀವು ಬೇಡ್ಕೋರಿ. ಏನ್ ದೇವ್ರ ಉಳಿಸ ಉಳಿಸ್ತ, ಏನ್ ಅವಘಡ ಅದ, ದೇವ್ರ ಇಚ್ಛಾ.
ಆರಾಮ್ ಆತತಿಲ್ರಿ
ಮತ್ತೆ ಇವೆರಡು ಗುಳಿಗೆ ತಗೋ, ಮುಂಜಾನೆ ಸಂಜೆ ಕೂಡ ಊಟ ಮಾಡಿಸಿ, ಏನ್ ದೇವ್ರ ಇಚ್ಛಾ.
ಮೊದಲ್ರಿಪ್ಪ
ಠೀಕ್.
ದೋಸ್ತ, ನಾವ್ ಮೊದಲ ಹೆಂಗಿದ್ದೆವು
ದೋಸ್ತ, ಒಂದ್ ಹುಡುಗಿ ಬಾಳ ಇಷ್ಟಪಟ್ಟಿನು, ಹೆಂಗ್ ಮಾಡೋದು?
ಏ ಮತ್ತ ಪ್ರಪೋಸ್ ಮಾಡಲು
ಪ್ರಪೋಸ್ ಮಾಡ್ಬೇಕಂದ್ರ ಧೈರ್ಯ ಸಾಲಾಗೈತು.
ಅಂತಕಿ ನಮ್ಮ ಊರಾಗ ಯಾರಪ್ಪ?
ನಮ್ಮ ಊರನ್ನ ಅಲ್ಲಕ್ಕಿ, ಬ್ಯಾರೆ ಊರನ್ನ ಕೇಳ.
ಹ್ಮ್ ಮತ್ತ ಅಟ್ಟೆ ಕಾನ್ಸಲ್ಗತ್ತಿದೇವು, ನಾ ಇದ್ದೀನಲ್ಲ.
ದೋಸ್ತ, ದೋಸ್ತಿ ಬದಲು ಒಂದ್ ಮಾತು ಹೇಳ್ತ,
ಏ ಹೇಳಲ್ ದೋಸ್ತ.
ಗೆಳೆಯ ಅಂದವರೆಲ್ಲ ನಿಜವಾದ ಸ್ನೇಹಿತರಲ್ಲ, ದಿನಕ್ಕೆ ಎರಡ್ ತಾಸು ಮಾತಾಡೋರೆಲ್ಲ ಕುಚಿಕುಗಳಲ್ಲ, ಗೆಳೆಯನ ಮನದಾಳದ ಮಾತು ಅರಿತವನೇ ನಿಜವಾದ ಆಪ್ತ ಮಿತ್ರ.
ಏನು ದೋಸ್ತ ಈಗ ಹೆಂಗಾಗಿದೆವು ದೋಸ್ತ? ದೋಸ್ತ ದೋಸ್ತ
ನೋಡ್ ಸ್ನೇಹ, ನಾವ್ ಅನ್ಕೊಂಡಂಗ ನಮ್ಮ ಮದುವೆ ಅಂತೂ ಆಯ್ತು. ಇನ್ನ ನಮ್ಮ ಹೇಳ್ಕೊಂಡು ನೀ ಚಂದಾಗಿರು, ತಿಳಿತಿಲ್ಲ? ನೋಡ್ ಸ್ನೇಹ, ನಮ್ಮಿಬ್ಬರು ಪ್ರೀತಿ ಹಿಂಗೆ ಇರಲಿ. ನಿನಗ ಕಣ್ಣ ಕಣ್ಣಿಟ್ಸಾಕ್ತೀನ. ಹ್ಞೂ.
ಕಕ್ಕರಿ ಸಣ್ಣವ್ರು ಹಿಡ್ಕೊಂಡು ಸಾಕಿ ಸಲುವಿ ಜೋಪಾನ ಮಾಡ್ರಿ, ಅವ್ರ ಒಮ್ಮು ನೆನಸಿಲ್ಲೇನ್ರಿ ಅವ?
ನೆನಸಿದಪ್ಪ ಒಂದ್ ಸಲ.
ಪಪ್ಪ, ಮಮ್ಮಿ ಎಲ್ಲಿ?
ಮಮ್ಮಿ ದೇವ್ರ ಬಲ್ ಹೋಗ್ಯಾಳ ಮಗನ.
ಹೋಗು ಸಾಲಿ ಹೋಗು.
ಪಪ್ಪ ಸಂಜೆ ಕೊಯ್ಲಕ್ ಬಾ.
ಆಯ್ತು ಬರ್ತೀನಿ. ಏ ತಮ್ಗಳ ಯಾರು ಏನು ಅನ್ಬೇಡ್ರಿ ಅವನಿಗೆ. ನೋಡ್ರಿ ಜರ ಆ ಕಡೆ ಈ ಕಡೆ ಹೋಗ್ಬೇಡ್ರಿ ರೋಡ್ ಕಡೆ ಅತ್ತ. ಹಿಂಗೆಲ್ಲ ಆಗ್ಯದ.
ಅಂದಂಗ್ರಿ ಕಕ್ಕರಿ, ನೀವು ಮತ್ತೊಂದು ಮದುವೆಯಾರ ಮಾಡ್ಕೋಬೇಕಾಗಿತ್ರಿ.
ಯಾನ್ ಮಾಡ್ಕೋತ್ಯಪ್ಪ ತಮ್ಮ, ಈಗಿನ ಕಾಲದಾಗ ಹಡದ ಮಕ್ಳಿಗೆ ಕೂಳ್ ಹಾಕ್ಲಾರಂತ ತಾಯಿಗಳದಾರ. ಇನ್ನು ಮಲತಾಯಿ ಅಕ್ಕಿ ನೋಡ್ಯಾಳು. ಆದ್ರೂ ನನಗ ಆ ದೇವತೆಗೆ ಮೋಸ ಮಾಡ್ಲಿಕ್ ಮನಸ್ಸು ಬರ್ಲಿಲ್ಲಪ್ಪ. ಅದ್ರ ಕಾಲಾಗ ನಾ ಮದ್ವೆ ಆಗ್ಲಿಲ್ಲ.
ನಿಮ್ದು ಎಂತ ದೊಡ್ಡ ಗುಣ ರೀ ಕಕ್ಕರಿ.
ಅತ್ತೇರಿ, ಇವತ್ ನಂಗೆ ಯಾಕೋ ಮೈ ಹುಷಾರಿಲ್ಲ, ಸ್ವಲ್ಪ ಹೊಟ್ಟಿ ನೋವದ. ಇವತ್ತೊಂದ್ ದಿವ್ಸ ಅಡ್ಗಿ ನೀವೇ ಮಾಡ್ರಿ ಅಲ್ರಿ.
ನಿನ್ಗೇನ್ ಬ್ಯಾನ್ ಆಗ್ಯದೇನು? ಮಗ ಹೋಗನ ಅಡಿಗೆ ಮಾಡೋದಿಲ್ಲ ಏನಿಲ್ಲ.
ಅತ್ತಿರಿ ಖರೇಕ್ರಿ, ನನ್ಗೆ ಇವತ್ ಬಾಳ್ ಹೊಟ್ಟಿ ನುಸತದ್ರಿ.
ಸುಮ್ ನಾಟಕ ಮಾಡ್ಬೇಡ, ಹೋಗ ಅಡಿಗೆ ಮಾಡ್ಕೊಂಬರ ಮನ್ಯಾಗ. ನನ್ನ ಮುಂದೆ ನಾಟಕ ಮಾಡ್ತಾಳಿಕಿ, ನಾ ಬಿಡ್ತೀನಿ ಈಕಿಗಿ ತುಳ್ದೆ ಬಿಡ್ತಾ ಕಚ ಕಚ. ಮನಿ ನಂದ ಏನ್ ಆಕಿದ? ನಾ ಹೇಳ್ದಂಗ ಆಕಿ ಕೇಳ್ಬೇಕು, ಆಕಿ ಹೇಳ್ದಂಗ ನಾ ಕೇಳಿ. ನನ್ನ ಮನಿ ನನ್ನ ಮಾತ.
ಮತ್ರಿ ಕಕ್ಕ ಏನ್ ನಡದೈತ್ರಿ?
ಏನಿಲ್ಲಪ್ಪ ತಮ್ಮ,
ನಮ್ ದೋಸ್ತಗೆ ಏನ್ ಆರಾಮ ತೆಗೈತಾರ ಇಲ್ರಿ?
ಎಲ್ಲಿ ಆರಾಮ ತಮ್ಮ, ಮೂರ್ ದಿನದ ಹೊತ್ತಾಯ್ತು. ಎದೆ ಉದ್ದಕ್ ಬೆಳೆದು ಮಗನಿಗೆ ಮುಂದ್ ಕುಣ್ಸ್ಕೊಂಡ್ ಕೂತೀನಿ. ಈಗ ಊಟ ಸೇರಲ್ದು ನನಗ, ಅವಾರೆ ಮಾಡೋದ್ ಬಿಡು.
ಒಳ್ಳೆಯವ್ರಿಗೆ ಕಾಲಿಲ್ರಿ ಕಕ್ಕರಿ. ನಿಮಗೂ ಒಬ್ಬನೇ ಮಗ ಇದ್ರಿ, ನನಗೂ ದೋಸ್ತ್ ಇದ್ರಿ ಖಾಸ.
ಯಾನ್ ನಮ್ ಕೈಯಾಗಾರ ಯಾನದ ತಮ್ಮ, ಎಲ್ಲಾ ದೇವ್ರ ಕೈಯಾಗದ. ಏನ್ ಆಗ್ಬೇಕದ ಆತ್.
ಏನ್ ಮಾಡಿದ್ರಿ ಕಕ್ಕರಿ, ಒಂದ್ ಹುಡುಗಿ ಕಾಲ ಜೀವನಾನೇ ಹಾಳು ಮಾಡ್ಕೊಂಡ್ ಕೂತ್ರಿ.
ಯಾನ್ ತಮ್ಮ ನೀವರ ಸಂಗಟ ಇರ್ತೀರಿ, ಒಂದ್ ಮಾತ್ ತಿಳಿಸಿ ಮೊದಲೇ ಹೇಳಿದ್ರ ಈ ಪರಿಸ್ಥಿತಿ ಬರ್ತಿತ್ತಲ್ಲ ಏನೋ ಅನಸ್ತದ.
ಒಂದ್ ಸಾರಿ ಹೋಗಿ ಹುಡುಗಿಗೆ ಕರ್ಕೊಂಡು ಭೇಟಿ ಮಾಡಿಸ್ರಿ ನೋಡ್ರಿ ಕಕ್ಕ.
ಯಾನ್ ಹೋಗಿ ಬರ್ತಿತ್ತಮ್ಮ, ಚಲೋ ಇದ್ದಕ್ರೆ ನನ್ನ ಮಗನಿಗೆ ಮಳ ಮಾಡಿ ಹುಚ್ಚ ಮಾಡಿ ಹೋಗ್ಯಾಳ. ಇನ್ ಹುಚ್ಚಿದ್ದು ನನ್ನ ಮಗನಿಗೆ ಬಂದ್ ಚಲೋ ಮಾಡಿ ಹೋತಾಳತ್ತಿ. ಎಲ್ಲಾ ಸುಳ್ಳತ್ತಮ್ಮ, ಯಾರಿಗ ಯಾರು ಇಲ್ಲ.
ಆಯ್ತ್ರಿ ಕಕ್ಕರಿ, ನಾನು ನಡಿತೀನ್ರಿ.
ಆಯ್ತು ಹೇಳ್ತಮ್ಮ, ಹೋಗಿ ಬಾ.
ನಿಮ್ಗೆ ಏನ್ ಬೇಕಾದ್ ಹೇಳ್ರಿ, ಆದ್ರ ನಾಳೆ ತಂದ್ ಕೊಡ್ತೀನಿ ಕಕ್ಕರಿ.
ಏನು ಬ್ಯಾಡ ತಮ್ಮ, ನೀ ಬಂದು ಕೇಳಿ ಹೋಗುದೇ ನನಗ್ ದೊಡ್ಡ ಉಪಕಾರ ಆಗ್ಯದ.
ಹಂಗ ಏನ್ರ ಅನಸ್ತಂದ್ರ ಹೇಳ್ರಿ ಕಕ್ಕರಿ.
ಆಯ್ತು ಹೇಳ್ತಮ್ಮ, ಹೇಳಿರ್ತೀನಿ.
ನಡಿತೀನಿ ಕಕ್ಕ.
ಹೋಗಿ ಬಾ ತಮ್ಮ. ನಾವು ಯವ್ವ, ನನ್ ಮಗ ಹುಚ್ಚಾಗ್ಯಾನ್ರಿ ನಿಮ್ ಕಾಲಾಗ. ನಿಮ್ ಕಾಲ್ ಬೀಳ್ತೀನ್ರಿ. ನನ್ ಮಗ ನನ್ ಮಗ ಹುಚ್ಚಾಗಿ ಹೋಗ್ಯಾನ್ರಿ. ನಿಮ್ ಕಾಲ್ ಬೀಳ್ತೀನವ. ಒಂದ್ಸಲ ಬಂದ್ ನನ್ ಮಗನ ಮಾತಾಡ್ಸಿ ನನ್ ಮಗನ್ ಉಳಿಸ್ಕೊಡವ. ಬೇಕಾದ್ರೆ ಕಾಲ್ ಬೀಳ್ತೀನವ.
ಯವ್ವ ಕೂತಿದಿ?
ಹೋಯಪ್ಪ ಕೂತೀನಿ, ಮುಗೀತು ದಗದ ಬಂದ್ಯಪ್ಪ.
ಹಾ ಯವ್ವ, ಕೆಲ್ಸ ಮುಗೀತು, ಈಗ ಬಂದಿದ. ಅದು ಎಲ್ಲ ಹೇಳಕ್ಕೆ ಅಡಿಗೆ ಅದು ಮಾಡ್ಯಾಳಿಲ್ಲ, ಪಾಠ ಹಸದ ನಂದು.
ಅಲ್ಲೇ ಒಳಗ್ ಹಾಳ್ ನೋಡು, ಮಾಡಿರ್ಬೇಕು ನೋಡು ಹೋಗು.
ಸ್ನೇಹ, ಸ್ನೇಹ
ರೀ
ಪದರ ಕೆಲ್ಸದಿಲ್ಲ ನಿನಗ?
ಒಳಗಿದ್ದ ಕೇಸಿಲ್ಲ ಹೇಳ್ರಿ.
ಸರಿ ಆಯ್ತು, ಅಡಿಗೆ ಮಾಡಿದಿಲ್ಲ?
ನಂಗ್ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಅಡ್ಗೆ ಮಾಡಿಲ್ರಿ.
ಮದ್ವಿ ಮಾಡ್ಕೊಂಡಿದ್ದೆ, ಹಣೆ ಬರ ಆಯ್ತು ನಮ್ದು. ಒಂದೇ ಟೈಮ್ ಸರಿ ಊಟ ಹಾಕಿದಿ ನನಗ? ನೋಡ್ ನನ್ ಶರೀರ ಹೆಂಗಾಗ್ಯದ, ತಿಳಿತದಿಲ್ಲ ನಿನಗ ಎಲ್ಲ ನೀನ?
ರೀ ನಾನು ಮದ್ವೆ ಆದ್ಮೇಲಿಂದ ನೋಡಾತೀನಿ, ಒಂದ್ಸಲನಾದ್ರೂ ಪ್ರೀತಿಯಿಂದ ಮಾತಾಡಿರಿ ನನ್ ಜೊತೆ ನೀವು.
ಬಾ ಗಂಟ್ಲೇರ್ಸಿ ಮಾತಾಡ ಬಡತನ ಮಸರಿ ನಡಿ ಸಾಕ್ಷಾತ್ ಹೋಗಿ ಅಡಿಗೆ ಮಾಡು.
ಆಯ್ತ್ ಸರಿ ಹೋಗ್ತೀನಿ.
ಇಲ್ಲ ನೀನ.
ನಿನ್ನ ಮುಖ ನೋಡಿ ಪ್ರೀತಿ ಮಾಡಿಲ್ಲ, ಆಸ್ತಿ ಅಂತಸ್ತು ನೋಡಿ ಪ್ರೀತಿ ಮಾಡಿಲ್ಲ, ಮನಸ್ಸು ನೋಡಿ ಪ್ರೀತಿ ಮಾಡೀನಿ. ಅದಕ್ಕ ಬಿಟ್ಟು ಕೊಡಕ್ಕೂ ಆಗ್ತಿಲ್ಲ, ಬಿಟ್ಟು ಇರಾಕೂ ಆಗ್ತಿಲ್ಲ. ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನೊಡತಿ ನನ್ನ ಒಡತಿ, ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು. ರೀ ಮೇಡಮ್.
ಏ ನನ್ ಹುಡ್ಕೊಂಡು ಇಲ್ಲಿಗೂ ಬಂದಿ, ನನ್ ಹಿಂದೆ ಯಾಕ್ ಬಿದ್ದೀನಿ?
ಏ ಇಟ್ಯಾಕ್ ಸಿಟಿಗೆ ಬಂದಿ? ನಾ ಯಾಕೆ ಬಂದೀನಿ ನಿಂಗೆ ಗೊತ್ತಿಲ್ಲ? ಬಾ, ನಿಂಗೆಲ್ಲ ಹೇಳ್ತೀನಿ ಬಾ.
ಏ ಬಿಡು ನನ್ ಕೈ, ನಾ ಬರುದಿಲ್ಲ, ನೀನೇ ಹೋಗು.
ಎರಡ್ ನಿಮಿಷ ಬಾ ಬಾ, ಹೇಳ್ತೀನಿ ಬಾ ಇಲ್ಲಿ, ಬಾ ಇಲ್ಲಿ.
ನನ್ನ ಏ ಬಿಡು ಕೈಯ.
ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರು ತಗೋ, ನೀ ಏನ್ ಮಾಡಾವದಿ?
ಡೈರೆಕ್ಟ್ ಮ್ಯಾಟ್ರಿಗ್ ಬಂದ್ಬಿಡ್ತೀನಿ. ನೀ ಅಂದ್ರ ನಂಗೆ ಬಾಳ ಇಷ್ಟ, ನಿಂಗ್ ಮನ್ಸಾರ ಇಷ್ಟಪಟ್ಟು ಪ್ರೀತಿ ಮಾಡತ್ತೀನಿ.
ಏನು ನೀ ನಂಗ್ ಲವ್ ಮಾಡಾತಿ? ನಿನ್ ಮುಖ ಕನ್ನಡಿಯಲ್ಲಿ ಒಂದ್ಸಲ ನೋಡ್ಕೊಂಡೇನು? ನೋಡು, ನನ್ಗೆ ಲವ್ ಎಲ್ಲ ಅಂದ್ರೆ ಇಷ್ಟ ಆಗಂಗಿಲ್ಲ. ನನ್ ಲೆವೆಲ್ ಏನು, ನಿನ್ ಲೆವೆಲ್ ಏನು?
ಹಾ, ಲೆವೆಲ್ ಬಗ್ಗೆ ಮಾತಾಡತ್ತಿ. ನೀವೆಲ್ಲ ಹುಡುಗಿರ ಹಿಂಗ ನಿಜವಾದ ಪ್ರೀತಿ ಮಾಡೋರು ನಿಮಗ್ ಬೇಡ. ಅವ್ರ ಲೆವೆಲ್, ಅವ್ರ ಸ್ಟೇಟಸ್, ಅವ್ರ ಪ್ರಾಪರ್ಟಿ ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗುತ್ತಲ್ಲ.
ಹೋ, ನೀ ಹುಡುಗರೇನ್ ಬಾಳ್ ಕಮ್ಮಿ ಅದಿರ್ ನೋಡು. ನೀವು ಅಷ್ಟೇ ಹುಡ್ಗಿರಿಗೆ ನಂಬ್ಸಿ ಮೋಸ ಮಾಡ್ತೀರಿ.
ನೋಡಿಲ್ಲಿ, ಎಲ್ಲಾ ಹುಡುಗರಂಗ ನಾ ನಿನ್ನ ರಾಣಿ ಹಂಗ ಸಾಕ್ತೀನಿ, ನಿನ್ನ ಸಂಬಂಧ ನಾ ಜೀವ ಕೊಡ್ತೀನಿ ಅಂತ ನಾ ಹೇಳೋದಿಲ್ಲ. ನನ್ನ ಕೊನೆ ಉಸಿರು ಇರೋ ನಾನು ನಿನ್ನ ಜೊತೆ ನಿಲ್ತೀನಿ, ನಿನ್ನ ಸಾವಿನೊಳಗು ನಾ ನಿನ್ನ ಜೊತೆಗಿರ್ತೀನಿ.
ಹೇ, ನೀ ಅಷ್ಟಾಗ್ ಫೀಲ್ ಆಗಿದಿ. ನೀನ್ ಮನ್ಸಲ್ಲಿ ಏನದ್ ನೋಡೋ ಸಲುವಾಗಿ ನಾ ಇಷ್ಟ್ ರೂಢಾಗಿ ನಡ್ಕೊಂಡಿದ್ದ. ನೀ ಅಂದ್ರ ನಂಗೂ ಕೂಡ ಇಷ್ಟಾನೇ ಅದ.
ಏನಂದಿ? ನೀ ನಂಗ ಪ್ರೀತಿ ಮಾಡತ್ತಿ?
ನಿಜರು ನಾ ಹೇಳೋದು, ನಾ ನಿಂಗ್ ಇಷ್ಟ ಪಡಾತೀನಿ.
ನಿಜ?
ಹೌದು.
ಮತ್ ಎಷ್ಟೊತ್ತನ ಹಿಂಗ್ ಮಾತಾಡಿ?
ಹೇ, ನೀ ಹೆಂಗದಿ ಅಂತ ನಂಗ್ ಮೊದ್ಲೇ ಗೊತ್ತದ. ನಾ ಸುಮ್ಮ ನಿಂಗ್ ಕಾಡ್ಸೋ ಸಲುವಾಗಿ ಇಷ್ಟ್ ಮಾಡ್ದ ಅಷ್ಟೇ.
ನಿನಗೇನ್ ಗೊತ್ತಾಯ್ತು ನನ್ ಬಗ್ಗೆ? ನೀ ಯಾವಾಗ ನೋಡಿ?
ಕರ್ಣ, ನಾ ಅದೆಲ್ಲ ಆಮೇಲೆ ಹೇಳ್ತೀನಿ, ಇವಾಗ ಟೈಮ್ ಆಗೈತಿ, ನಡಿ ಹೋಗುನು.
ಅದೆಲ್ಲ ಇರ್ಲಿ, ಅಂದಂಗ ನಿನ್ ಹೆಸರೇನ್ ಹೇಳೇ ಇಲ್ಲ.
ಓ, ಹೆಸರು ಗೊತ್ತಿಲ್ದೆ ಲವ್ ಮಾಡ್ದ? ನನ್ನ ಹೆಸರು ಸ್ನೇಹ.
ಸ್ನೇಹ?
ಹೌದು.
ನಿನ್ ಹೆಸರು ಚಂದ ಐತಿ, ನೀನು ಚಂದ ಐತಿ.
ಬಾಯಿನ ಎಲ್ಲ ತಗದ ಆಗ್ಯದಿಲ್ಲ, ಕಾಲು ಹೊತ್ತು ಬಾಯಿನ.
ಈ ಮನ್ಯಾಗ ನಂಗ್ ಸಾಕಾಗ್ ಹೋಯ್ತ. ನನ್ ಜೀವನ ನನ್ ಕೈಯಾರ ಹಾಳ್ ಮಾಡ್ಕೊಂಡಂಗೈತ. ಆಯ್ತ್ ಸರಿ ಅತ್ತಿರಿ, ಬಂದೇರಿ. ಅತ್ತಿರಿ, ಇನ್ನ ಬಾಳ್ ಕೆಲ್ಸ ಅದಾವ್ರಿ. ಇನ್ನ ಬಟ್ಟಿ ತೊಳ್ದಿಲ್ಲ, ಭಾಂಡ ತೊಳ್ದಿಲ್ಲ, ಇನ್ನ ಇನ್ನ ಸ್ವಲ್ಪರೊಳಗ ಅವ್ರು ಬರ್ತಾರ, ಅಡ್ಗಿ ಮಾಡ್ಬೇಕಾಗೈತ್ರಿ ಇನ್ನ ರೀ.
ಏ ಬುಬುಣಿ, ನಾ ಹೇಳೋದು ಕೇಳು. ಪೈಲ ನನ್ ಕಾಲು ಒತ್ತು.
ಆಯ್ತ್ ಅತ್ತಿರಿ, ಓದ್ತೇನ್ರಿ ಕಾಲ್ರಿ.
ಚಂದಾಗಿ ಒತ್ತಲ್ಲ, ಕೈಗೆ ಮುರಿದೇನು?
ಸ್ನೇಹ, ಈ ಪ್ಲೇಸ್ ಹೆಂಗ ಅನಸ್ ನಿಂಗ್ ನೋಡಾಕ?
ಅದೆಲ್ಲ ಇರ್ಲಿ ಕರ್ಣ, ನೀ ನಂಗ್ ಯಾವತ್ತೂ ಮೋಸ ಮಾಡಲ್ಲಲ್ಲ, ಇದೇ ತರ ಯಾವಾಗ್ಲೂ ನೀ ನನ್ ಜೊತೆಗೆ ಇರ್ತೀಯಲ್ಲ.
ಸ್ನೇಹ, ಇದೇನ್ ಮಾತಾಡತ್ತೀನಿ? ನನ್ನ ಜೀವನದೊಳಗ ಸಿಕ್ಕ ಅಪರೂಪದ ಹುಡುಗಿ ಅದೀನಿ. ನನ್ನ ಜೀವ ಹೋದ್ರು ನಿನ್ನ ಕೈ ಯಾವತ್ತೂ ಬಿಡೋದಿಲ್ಲ. ಇನ್ನೊಂದ್ ಹೇಳ್ತೀನಿ, ಕೊನೆ ತನಕ ನನ್ನ ಜೊತೆ ಹಿಂಗ ಇರು, ಯಾವತ್ತೂ ಬದ್ಲಾಗ್ಬೇಡ.
ಹೇ, ಏನ್ ಮಾತಾಡತೀಯೋ? ನನ್ ಜೀವ ಬೇಕಾದ್ರ ಇವಾಗ ಕೊಡ್ತೀನಿ, ಆದ್ರ ನಾ ಬದ್ಲಾಗು ಮಾತೆಲ್ಲ ಮಾತಾಡ್ಬೇಡ. ನಿನ್ ಮ್ಯಾಗ್ ನಾ ಪ್ರಾಣನೇ ಇಟ್ಟಿದೀನೋ.
ಸ್ನೇಹ, ಆ ಲೇಟ್ ಆಯ್ತು, ಮತ್ ಯಾರೇ ನೋಡ್ತಾರ, ಹೋಗುನ್, ಮತ್ ನಾಳೆ ಭೇಟಿ ಆಗೋನು.
ಸರಿ.
ನಡಿ ಹೋಗುನು.
ಕರ್ಣ, ನಾವ್ ಪ್ರೀತಿನ ಮಾಡಿವಿ, ಆದ್ರ ನಮ್ ಮನ್ಯಾಗ ನಮ್ ಪ್ರೀತಿನ ಒಪ್ಲಿಲ್ಲ ಅಂದ್ರ ಹೆಂಗ?
ಏನಂದಿ? ನಿಮ್ ಮನ್ಯಾಗ ನಾನು ಒಪ್ಪುದಿಲ್ಲ? ನನಗೇನ್ ಕಮ್ಮಿ ಆಗೈತಿ?
ಹಂಗಲ್ಲೋ ಕರ್ಣ, ನಿನ್ ಜೊತೆ ನನ್ ಜೊತೆ ಬ್ಯಾರೆ ಅದ, ಅದ್ರಾಗು ನಿಂಗೇನು ಕೆಲ್ಸನೂ ಕೂಡ ಇಲ್ಲ, ಮತ್ ನಮ್ ಮನೆ ಹೆಂಗ್ ನಮ್ ಪ್ರೀತಿನ ಒಪ್ಕೋತಾರ ಹೇಳು?
ನನಗ್ ಗೊತ್ತಿತ್ತು ನೀವು ಹುಡುಗಿಯರೆಲ್ಲ ಹಿಂಗೆ ಪ್ರೀತಿ ಮಾಡುವಾಗ ಇಂದ್ರ ಚಂದ್ರ ಅಂತ ಏನೇನೋ ಹೊಗ ಹೊಗಳಿ ಪ್ರೀತಿ ಮಾಡ್ತೀರಿ. ಆದ್ರ ಲೈಫ್ ಪಾರ್ಟ್ನರ್ ಅಂತೇಳಿ ಚೂಸ್ ಮಾಡ್ಕೋದಾದ್ರ ನಿಮ್ಗೆ ಆಸ್ತಿ ಬೇಕು, ಅಂತಸ್ತು ಬೇಕು, ಅವನಿಗೆ ಕೆಲಸ ಬೇಕು.
ಕರ್ಣ, ನನ್ ಪರಿಸ್ಥಿತಿನೂ ಅರ್ಥ ಮಾಡ್ಕೊ, ನಂಗ್ ಆಲ್ರೆಡಿ ಎಂಗೇಜ್ಮೆಂಟ್ ಆಗೈತಿ, ಇದು ಹೇಳಕ ನಾ ಇಲ್ಲಿ ಬಂದಿದ್ದೀನಿ.
ಏನಂದಿ? ನಿನ್ ಎಂಗೇಜ್ಮೆಂಟ್ ಆಗೈತಿ?
ಹಾ ನೋಡ್ ಕರ್ಣ, ಇದೆಲ್ಲ ಇಲ್ಲಿಗೆ ಬಿಟ್ಬಿಡು. ಇನ್ಮೇಲೆ ನೀ ನಂಗ್ ಕಾಲ್ ಆಗ್ಲಿ ಮೆಸೇಜ್ ಆಗ್ಲಿ ನನ್ ಹಿಂದ್ ಬರೋದಾಗ್ಲಿ ಏನು ಮಾಡಕ್ ಹೋಗ್ಬೇಡ.
ಸ್ನೇಹ, ನೀ ಹಿಂಗ್ ಮಾತಾಡತ್ತಿ? ಹಂಗಾದ್ರ ನೀ ನನ್ನ ಇಷ್ಟು ದಿನ ಪ್ರೀತಿ ಮಾಡ್ಲಿಲ್ಲ, ನೀ ಮಾಡಿದ್ದು ನಾಟಕ.
ಏ, ಅದೆಲ್ಲ ಒಂದ್ ಕೆಟ್ಟ ಕನಸತ್ತೇಳಿ ಮರ್ತ್ ಬಿಡು. ಹಂಗಲ್ ಕರ್ಣ, ನೋಡ್ ಕರ್ಣ, ಕರ್ಣ ಇಲ್ಲಿ ನೋಡು, ಇಲ್ಲಿ ಮಾತಾಡತ್ತೀನಲ್ಲ ನೋಡಿ ಕಡೆ. ಕರ್ಣ, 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 ಕರ್ಣ.
ಅಪ್ಪ ಅಪ್ಪ ಇಪ್ಪ
ಮಗನ,
ಇಪ್ಪ ಮಗನ ಏನಾಗಿತ್ತು ಮಗನ ನಿನಗ? ಯಾಕಪ್ಪ ಏನಾಯ್ತು? ಆರಾಮಾದಲ್ಲೋ ಮಗನ? ಏನಾಗಿತ್ತು ಮಗನ ನಿನಗೆ ಈಸ್ ದಿನ? ಏನಿಲ್ಲಪ್ಪ, ಏನಾಗಿತ್ತು ನನಗೇನಾಗಿತ್ತು? ಎಷ್ಟ್ ತಿರುಗಾಡುದು ಮಗ ನಿನ್ ಸಲುವಾಗಿಲ್ಲ. ನೀ ಯಾಕೆ ಅಳತ್ತಿ? ನಿನಗೇನಾಗೈತಿ? ಡಾಕ್ಟರ್ ನೀ ರಿಪೇರಿ ಆಗಲ್ಲ ಅಂತ ಹೇಳಿದ್ರು ಮಗ. ಎಷ್ಟು ದೇವ್ರ ಹತ್ರ ಹೋದ್ರೆ ಎಲ್ಲ ಬೀಳ್ಕೊಂಡು ಏನ್ ಮಾಡಿದ್ರು ನೀವು ಇದನ್ನೇ ಆಗಲ್ಲ ಅಂತ ಹೇಳಿದ್ರು ಮಗ. ಏನಾಗಿತ್ತಪ್ಪ? ಏನ್ ಅಂತದೇನಾಗಿತ್ತು ನನಗ? ನನಗರ ಏನ್ ಗೊತ್ತ ಮಗನ, ಮೂರ್ ದಿನ ಆಯ್ತು ಬಿದ್ದಿದ್ದೀನಿ ಇಲ್ಲಿ. ಆದ್ರೂ ನನ್ನ ಮಗ ಚಲೋ ಆಯ್ತು ಮಗ. ಆಗಿದ್ದಾಯ್ತು ನಡಿಯಪ್ಪ, ಮೂರ್ ದಿನದ ಹೊತ್ತಾಯ್ತು, ನೀನೂ ಹುಟ್ಟಿಲ್ಲ ನನಗೂ ಹುಟ್ಟಿಲ್ಲ. ಮಿಕ್ಕಿರೋ ಅನ್ನ ಅದ, ಒಂದೊಂದ್ ತುತ್ತು ಊಟ ಮಾಡು ನಡಿಯಪ್ಪ.
ಸೊಸೆಯರೇ ಒಂದು ಮಾತ್ ಕೇಳೋಳು, ಮಗಾರೇ ಕೆಲ್ಸಕ್ ಹೋಗ್ಯಾನ, ಯಾನ್ ಮನ್ಯಾಗ ಆಕಿಯರೇ ಇರ್ಬೇಕು ಒಂದು, ನಾರೇ ಇರ್ಬೇಕು ಒಂದು. ಬರ್ಲಿ ಮಗ, ಅವನಿಗೆ ಹೇಳಿಕೆಸಿಂದ ಒದ್ ಹೊರಗ್ ಹಾಕಿ ಬಿಡ್ತದ.
ಯಾವ ಕೂತಿದೆ?
ಹಾ ಕೂತೇನಪ್ಪ.
ಏನ್ ಮಾಡ್ತಾಳ?
ಏನ್ ಮಾಡ್ತಾಳ? ನಿನ್ನ ಹಿಡ್ದು ಅಡಿಗಿಲ್ಲ ಅಂಬಲಿಲ್ಲ ಏನಿಲ್ಲ.
ಊಟ ಮಾಡಿದಿಲ್ಲವ?
ಎಲ್ಲಿ ಊಟ? ಇನ್ನ ಏನ್ ಕೂಳು ಮಾಡಿಲ್ಲ ಏನಿಲ್ಲ, ದಿನ ಇದೇ ಹಣಿ ಬರದ ನೋಡ್ತಮ್ಮ. ಮನ್ಯಾಗ ಅಕ್ಕಿಯರ್ ಇರ್ಬೇಕು ಒಂದು, ನಾರ್ ಇರ್ಬೇಕು ಒಂದು, ದಿನ ಇದೇ ಅದ.
ಆಕೆ ಕರೆದ್ ಕೇಳ್ತದ. ಸ್ನೇಹ, ಸ್ನೇಹ,
ಯಾಕ್ರಿ ಏನಾಯ್ತ್ರಿ?
ಈಗ ಟೈಮ್ ಇಟ್ಟದ, ಸೂರ್ಯನ ಎತ್ತಿ ಮೇಲೆ ಬಂದ ಈಗ ಹೇಳ್ತಾನ, ಅವಾಗ ಊಟ ಕೊಟ್ಟಿನಿ ಹೇಳಿದ್ರ ನಿನಗ? ಸರ್ಕ ಸರ್ಕ ಹೇಳ್ಬೇಕಾ ನಿನಗ? ನಿನ್ನೆ ಹೇಳಿಲ್ಲ, ಮತ್ ನಿನ್ ಚಂತ ಹೇಳ್ಬೇಕು. ನೀ ಯಾನೇ ಬಾಯ್ಲಿ ಹೇಳಿದ್ರೆ ಅರ್ಥ ಆಗುದಿಲ್ಲ.
ಹಾ ಜಜ್ ಆಕಿಗೆ
ಇವ್ನ್ ಕಟ್ಕೊಂಡ್ ನನ್ ಜೀವನನೇ ಹಾಳಾಯ್ತು. ಅವನ್ ಜೊತೆ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಿದ್ನ. ರೀ, ನಾ ಏನ್ ಮಾಡಿದ್ ಅಂತದ್ದು ನಂಗ್ ಹೊಡ್ಲಾಕ?
ನೋಡು, ನಿನ್ ಮುಂದೆ ಹಿಂಗ್ ಮಾತಾಡ್ತಾಳ, ನಿಲ್ದಾಗ ಹೆಂಗ್ ಮಾತಾಡ್ತಿರ್ಬೇಕ.
ನೋಡ್ ಸ್ನೇಹ, ನಿನಗೆ ಇದೇ ಲಾಸ್ಟ್. ನಮ್ಮ ಹೇಳ್ದಂಗ ಕೇಳ್ಕೊಂಡಿರಂಗಿದ್ರೆ ಇರು, ಇಲ್ಲಂದ್ರ ಇವತ್ತು ನೋಡುದು ನೀ ಯಾರೋ ನಾ ಯಾರೋ. ಸಾಕ್ಷಿ ನಡಿ ಮನೆ. ಯವ್ವ ಆಯ್ತಿಗ ಆಕಿ ಹೇಳ ಅಡಿಗೆ ಮಾಡ್ತದ, ನಾ ಹೋಗ್ ಬರ್ತಾ.
ಆಯ್ತು ಬರಾಬರ ಆಯ್ತು ನೋಡು, ಇಂದ ನಾನು ಮನಸ್ಸಿಗೆ ಸಮಾಧಾನ ಆಯ್ತು.
ಯಪ್ಪ ಯಪ್ಪ
ಏನಾಯ್ತು ಮಗನ?
ಅದೇ ಇಂಟರ್ವ್ಯೂ ಅಂತೇಳಿ ಕಾಲ್ ಮಾಡ್ರಪ್ಪ ನನಗ.
ಹಾ,
ನಾ ಇಂಟರ್ವ್ಯೂಗೆ ಹೋಗಿ ಬರ್ತೀನಪ್ಪ.
ಹೋಗ್ ಬಾ ತಮ್ಮ,
ಆಯ್ತು
ಹೋಗ್ ಬಾ.
ಆಯ್ತಪ್ಪ, ನನ್ನ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ, ನಾ ಹೋಗಿ ಬರ್ತೀನಪ್ಪ ಸಂಜೆಗೆ.
ಆಯ್ತು, ನೀ ಆರಾಮಾಗಿದೆ ಸಾಕು ಮಗ, ಹೋಗ್ ಬಾ.
ಆಯ್ತಪ್ಪ, ನಾ ಬರ್ಲಿಯಪ್ಪ.
ಯಪ್ಪ ಸಿದ್ದರಾಮಪ್ಪ, ನನ್ನ ಮಗ ಆರಾಮಾದಪ್ಪ. ನಿನ್ನ ಮ್ಯಾಗ ಇಟ್ಟರು ನಂಬಿಕೆ ಸುಳ್ಳು ಮಾಡ್ಲಿಲ್ಲ. ಸಾಯುತನ ನಿನ್ನ ಸೇವೆ ಮಾಡ್ಕೋತೇ ಇರ್ತೀನಪ್ಪ ತಂದೆ. ನನ್ನ ಮಗ ಆರಾಮಾಗಿದ್ದು ಸಾಕು.
ನಾ ಪ್ರೀತಿಸಿದ ಹುಡ್ಗನ್ ಜೊತೆ ಇದ್ದಿದ್ರ ನಾ ಎಷ್ಟ್ ಆರಾಮ್ ಇರ್ತಿದ್ದ. ಹ್ಮ್. ಈ ಆಸ್ತಿ ಅಂತಸ್ಕೆಲ್ಲ ಆಸೆ ಪಟ್ಟ ನನ್ ಜೀವನ ನಾನೇ ಹಾಳ್ ಮಾಡ್ಕೊಂಡ. ಛೆ.
ಕಕ್ಕರಿ ಕರನಲ್ಲಿ ಎಲ್ಲಿವನ್ರಿ?
ಬಾರಪ್ಪ ತಮ್ಮ, ನಿನಗ್ ಬೆಟ್ಟಾಗಿಲ್ಲ ಅವ?
ಇಲ್ರಿ ಕಕ್ಕರಿ.
ಏನ್ ಕೇಳ್ತೋ ತಮ್ಮ, ದೇವ್ರ ದೇವ್ರ ಮ್ಯಾಗ ಇಟ್ಟದ ನಂಬಿಕೆ ನನ್ನ ಸುಳ್ಳು ಆಗ್ಲಿಲ್ಲ ತಮ್ಮ. ನನ್ನ ಮಗ ಆರಾಮಾದ, ನನ್ನ ಮಗ ಆರಾಮಾದ.
ಏನಾಯ್ತು ಕಕ್ಕರಿ?
ಅದೇನೋ ಇಂಟರ್ವ್ಯೂ ಆತು ತಮ್ಮ, ಅಲ್ಲಿ ಹೋಗ್ಯಾನ.
ಆರಾಮೈತ್ರಿ?
ಹ್ಞೂ,
ಈಗ ಎಕಡೆ ಹೊಂಟ್ರಿ ಕಕ್ಕರಿ?
ಅದೇನೋ ಇಂಟರ್ವ್ಯೂ ಆತು ತಮ್ಮ ಅಲ್ಲೇ.
ಕಕ್ಕರಿ ನಾ ಹೋತೀನ್ರಿ, ನಾ ಹೋಗಿ ಮೊದಲು ಅವ್ನಿಗೆ ಭೇಟಿ ಆಗ್ಬೇಕ್ರಿ ಕಕ್ಕರಿ.
ಆಯ್ತಮ್ಮ, ಹೋಯ್ ಬಾ, ಹೋಯ್ ಬಾ ತಮ್ಮ.
ಕಕ್ಕರಿ ನಡಿತೀನ್ರಿ. ನಮ್ ದೋಸ್ತ್ ಯಾವಾಗ ಬರ್ತಾನ? ಏನ ಭಾಳ ದಿನ ಆಯ್ತು ಮಾತಾಡಿ ಅವ್ನ ಸಂಗಟ. ದೇವ್ರ ದಯದಿಂದ ಅವನಿಗೆ ಚಲೋ ಆಯ್ತು. ಏ ನಮ್ ದೋಸ್ತನ ಇದಿರ್ಬೇಕು. ಏ ದೋಸ್ತ, ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ ದೋಸ್ತ.
ಆಕೆ ಹಂಗದಿವೋ, ಆರಾಮದಿ?
ಏ ಆರಾಮದಿಯಪ್ಪ, ನೀ ಹೆಂಗಿದ್ದಿ?
ಹಿಂಗಿದೆ ನೋಡು.
ಏನು ದೋಸ್ತ, ನಿನ್ ಕಾಲಾಗ ನಾ ಎಷ್ಟ್ ಕಷ್ಟಪಟ್ಟಿನ ಗೊತ್ತೇನ?
ನನಗೇನು ಏನು ಗೊತ್ತಿಲ್ಲ ದೋಸ್ತ, ಏನಾಗಿತ್ತು ಏನು
ಬಾ ದೋಸ್ತ, ನಾ ಹೇಳ್ತೀನಿ ಬಾ ನಿನಗೆ. ದೋಸ್ತ, ಒಂದ್ ಹುಡುಗಿ ಕಾಲಾಗ ಜೀವನ ಹಾಳು ಮಾಡ್ಕೊಂಡಿ. ನಿಮ್ಮಪ್ಪನ್ ಜರ ವಿಚಾರ ಮಾಡಿದೇನು? ನಿಮ್ಮಪ್ಪ ನಿನ್ ಕಾಲಾಗ ಎಲ್ಲಾ ದೇವ್ರಿಗೆ ಬೇಡ್ಕೊಂಡ, ನಿನಗ ದವಾಖಾನೆ ತೋರ್ಸದ ಅಂದ ಕಿಡ್ನಿ ಮಾರ್ಲಿಕ್ಕೆದ್ದ ನಿಮ್ಮಪ್ಪ.
ದೋಸ್ತ. ಹೋಲ್ ಬಿಡು, ಆಗುದಾಗೋಯ್ತು. ಪ್ರೀತಿ ಮಾಡಿ ನನ್ ತಪ್ಪಾಯ್ತು ದೋಸ್ತ. ಆಕಿನೂ ನಾನು ಪ್ರೀತಿ ಮಾಡ್ತಾಳ ಅಂತೇಳಿ ಭಾಳ ಮನ್ಸಿಗೆ ಹಚ್ಕೊಂಡ್ ಪ್ರೀತಿ ಮಾಡಿದ್ದೆ. ಆದ್ರ ಈಗ ಗೊತ್ತಾಯ್ತು ಆಕಿದು ನಾಟಕದ ಪ್ರೀತಿ ಐತಿ ಅಂತೇಳಿ.
ಹೋಲ್ ಬಿಡು ದೋಸ್ತ, ದೇವ್ರ ಚಲೋನೆ ಮಾಡ್ಯಾನ. ನಾನು ಇಂಟರ್ವ್ಯೂಕ್ ಹೋಗಿದ್ದೆ, ಇಂಟರ್ವ್ಯೂ ಒಳಗೆ ಪಾಸ್ ಆಗೀನಿ. ಇನ್ನೂ ಒಂದ್ ವಾರ ಬಿಟ್ಟು ಕೆಲ್ಸಕ್ಕೆ ಬಾ ಅಂದಾರ.
ಹೌದ್ ದೋಸ್ತ?
ಹ್ಞೂ ದೋಸ್ತ.
ದೋಸ್ತ ಇರ್ಲಿ ಬಿಡು, ಮತ್ ನೋಡು ಲವ್ ಲಪ್ಟ ಮಾಡ್ಕೋತ ಮತ್ ತಿರ್ಗಾಡಿ.
ಇಲ್ಲ ದೋಸ್ತ, ಹಂಗೇನ್ ಮಾಡಲ್ ದೋಸ್ತ.
ಇರ್ಲಿ, ನಿಂದ ಎರಡ್ ದಿನದಾಗ ನಿನ್ ಹುಟ್ಟೋಬೈತಿ, ಆಮ್ ಧೂಮ್ ಮಾಡ್ಬಿಡು ನೀನ್.
ನನಗ್ ಗೊತ್ತೇ ಇಲ್ಲ ಹೋ ದೋಸ್ತ, ನೆನಪು ಮಾಡಿ ಭಾರಿ ಮಾಡಿದೆ.
ಏ ದೋಸ್ತ, ನಾ ಇದ್ದೀನ, ನೀ ಯಾಕೆ ಅಂಜಾಗತ್ತಿ?
ನೀ ಬೇಕು ದೋಸ್ತ.
ಇರ್ಲಿ ನಡಿ, ನಂದೇ ನಂದೇ ಪಾರ್ಟಿ ಕೊಡ್ತೀನಿ ಈಗ.
ನಡಿ ದೋಸ್ತ.
ಇವತ್ ಕರ್ಣನ್ ಬರ್ಡೇ ಅದ. ಎಷ್ಟ್ ದಿವ್ಸ ಆಯ್ತು ಅವ್ನ್ ಕಾಲ್ ಮಾಡಿ, ಇವತ್ತಾದ್ರೂ ಕಾಲ್ ಮಾಡಿ ಮಾತಾಡೋಣ, ವಿಶ್ ಮಾಡೋಣ ಅವನೀಗ. ಹಲೋ.
ಹಲೋ,
ಹಾ ಹಾ ಹಲೋ ಕರ್ಣ,
ಯಾರು ನೀವು?
ನಾನ್ ಸ್ನೇಹ.
ಯಾವ ಸ್ನೇಹ? ಯಾರು ಯಾರು ಗೊತ್ತಿಲ್ಲ, ಹೇಳ್ರಿ ಫೋನ್.
ಕರ್ಣ, ನಾನ್ ನಿನ್ ಸ್ನೇಹರು.
ಹ್ಞೂ ಹೇಳ್ರಿ, ಏನಾಗ್ಬೇಕಾಗಿತ್ತು ಇವಾಗ?
ಹೆಂಗದಿಯೋ ಕರ್ಣ?
ಅದೀನಿ, ಹಿಂಗೆ ಅದೀನಿ.
ನ್- ನಾನ್ ಇವತ್ ನಿನ್ ಮೀಟ್ ಆಗ್ಬೇಕು, ಬರ್ತಿ ಪ್ಲೀಸ್ ಕರ್ಣ? ನಾನ್ ನಿನ್ ಮೀಟ್ ಆಗ್ಬೇಕು ಪ್ಲೀಸ್. ಇದೊಂದ್ಸರಿ ನಮ್ಗೆ ಯಾವಾಗ್ಲೂ ಭೇಟಿ ಆಗ್ತೀವಲ್ಲ, ಅಲ್ಲಿ ಬಾಲ.
ಟೈಮ್ ಒಂದು ಭಾಳ ಆಯ್ತು, ನನ್ನ ಮಗ ಒಂದು ಹೋಗಿ ಬಹಳ ತನ ಆಯ್ತು. ಯಾವಾಗ ಬರ್ತಾನೋ ಏನೋ, ಅದೇನೋ ಇಂಟರ್ವ್ಯೂ ಅಂತ ಅಂದಾನ, ಏನ್ ಮಾಡ್ತಾನೋ. ಒಳ್ಳೇದಾಗಲಿ.
ಯಪ್ಪ.
ಬಾರಪ್ಪ ಮಗ, ಹೋದು ಕೆಲ್ಸ ಏನಾಯ್ತು?
ಅಪ್ಪ, ಇಂಟರ್ವ್ಯೂ ಒಳಗ ಸೆಲೆಕ್ಟ್ ಮಾಡ್ಕೊಂಡ್ರ ನನಗ. ಆ, ಇನ್ನೂ ಒಂದ್ ವಾರ ಬಿಟ್ಟು ಕೆಲ್ಸಕ್ ಬಾ ಅಂದಾರ.
ಚಲೋ ಆಯ್ತಪ್ಪ ಮಗನ, ದೇವ್ರ ದಯದಿಂದ ನೀ ಆರಾಮವಾದಿ, ನಿನ್ನ ಕೆಲ್ಸನೂ ಸಿಕ್ತು. ಎಲ್ಲಾ ಸಿದ್ದಾರಾಮುತ್ತನ ಆಶೀರ್ವಾದ ಅದಪ್ಪ ನಿನ್ ಮ್ಯಾಗ. ಬಾ ಮಗ, ಊಟ ಮಾಡಾಕತ್ತಿ.
ನಡಿಯಪ್ಪ.
ಕರ್ಣ, ಹೆಂಗದಿ ಇವಾಗ?
ಏನೋ ದೇವ್ರ ಆಶೀರ್ವಾದ, ಇಷ್ಟೊತ್ತಿಗೆ ಸಾಯ್ಬೇಕಾಗಿದ್ದವನ್ನ ದೇವ್ರ ಬದುಕ್ಸ್ಯಾನ, ಹೆಂಗೋ ಜೀವಂತವಾಗಿ ಅದೀನಿ. ನೀ ಎಲ್ಲ ಆರಾಮಾಗಿರ್ಬೇಕಲ್ಲ, ಶ್ರೀಮಂತರ ಮನಿತನ, ದೊಡ್ಡೋರು. ಸ್ನೇಹ.
ಹಾ ಹಾ ನಾನು ಹೆಂಗೋ ಆರಾಮದೀನಿ. ಅಂದ್ರು ಕರ್ಣ, ನಾ ಮಾಡೋ ತಪ್ಪಾಗೈತಿ, ನನ್ ದಯವಿಟ್ಟು ಕ್ಷಮ್ಸೋ.
ಹೇ ಇಲ್ಲ, ನೀ ತಪ್ಪು ಮಾಡಿಲ್ಲ, ನೀ ಒಳ್ಳೇದೇ ಮಾಡಿ. ಸ್ವಾಭಾವಿಕವಾಗಿ ಎಲ್ಲಾ ಹುಡುಗಿರ್ ಮಾಡೋದು ಇದೆಯಲ್ಲ.
ಕರ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪ್ಲೀಸ್.
ನಿಂಗ ಕ್ಷಮಿಸಾಕ ನನ್ನ ನಿನ್ನ ನಡುವೆ ಏನೂ ಉಳಿದಿಲ್ಲ ಸ್ನೇಹ. ನಿಮ್ಮಂತ ಹುಡುಗ್ಯಾರಿಂದ ಎಷ್ಟೋ ಹುಡುಗರ ಜೀವನ ಹಾಳಾಗ್ಯಾವ, ಅವ್ರ ತಂದೆ ತಾಯಿ ಬೀದಿ ಪಾಲಾಗ್ಯಾರ. ಅಂತವ್ರ ಶಾಪ ಕೊನೆಯಲ್ಲಿ ನಿಮಗ್ ತಟ್ತದ, ನೆನಪಿರ್ಲಿ.
ಕರ್ಣ, ಹಂಗ್ಯಾಕತಿ? ನೀ ಈಗ ಹೂ ಅಂದ್ರು ನಾ ಈಗ್ಲೂ ನಿನ್ ಜೊತೆ ಬರಕ್ ರೆಡಿ ಅದೀನೋ.
ಸ್ನೇಹ, ನಿನ್ನ ಜೀವನ ಹಾಳು ಮಾಡಕ್ ನಂಗೆ ಇಷ್ಟ ಇಲ್ಲ. ನಿನ್ನ ಈ ದೊಡ್ಡ ಮನ್ಸಿಗೆ ನಂದೊಂದ್ ದೊಡ್ಡ ನಮಸ್ಕಾರ. ನಿನ್ನ ಕೈ ಮುಗಿತೀನಿ, ನಾ ಬದುಕಿನಿ ಅಂತ ಯಾವತ್ತೂ ಯೋಚನೆ ಕೂಡ ಮಾಡಕ್ ಹೋಗ್ಬೇಡ. ನಿನ್ನ ಗಂಡನ ಜೊತೆ ಆರಾಮಾಗಿರು.
ಕರ್ಣ.
ಒಡೆದು ಹೋಯಿತು ಹೃದಯ ನೀ ಹೇಳಿದ ಮಾತಿಗೆ, ಚೂರಾಯ್ತು ಕನಸು ನಾ ಕಾಣದ ಹಾಗೆ. ನಿನ್ನ ನೆನಪೇ ಉಸಿರಲ್ಲಿ ಮರೆಯುವುದು ಹೇಗೆ? ಒಂದು ಒಳ್ಳೆಯ ಪಾಠವ ಕಲಿತೆ ನೀ ಬಂದು ಹೋದ ಮೇಲೆ.